1.30 ರೀ.
ಏನ್ ಕುಡ್ದು ಹೇಳ್ರಿ.
ಕುಡ್ದು ಹೇಳೋದು ನೋಡಿ ಬೇಡ್ರಿ ನೀವು.
80.
ಆಗಲ್ರಿ ಆಗಲ್ರಿ.
ಎಂದು ಯಾವ ಊಟ ಟಿವಿ ನಿಂತಿನ ಒಬ್ರಿಗೆ ಪಟ್ಟ.
ನಾ ಅಪ್ಪ ನಾ ಅಪ್ಪ ಬೇಡ್ತಾನ, ನಾ ಬೇಡ ಬಿಡ್ದತ್ ನಿಂತೀನಿ.
ಅಲ್ಲಿ ಮೂರ್ತಿ.
ಹಾ.
ಕುಂಡಿ ಮೂರು ಅಪ್ಪ.
ಹೋತ ಮತ್ತೆ ಮುಂದೆ ಹೋತ ಮುಂದೆ ಹೋತ.
ಹೆಂಗ್ ಹೇಳ್ರಿ, ಕುಡ್ದು ಹೇಳ್ರಿ. ಬೇಡ್ತಾರ ಹೋಗ್ತಾರ.
ಬಂಡೂರು, ಸಿಂದಗಿ ತಾಲೂಕು ಬಂಡೂರು.
ಎರಡು ನಾಲ್ಕು. ಬೇಡಪ್ಪ, ಬೇಡ ಒಂದು ಮಾತು ಬೇಡ ನೀನೆ. 90,000. ಕುಡಿ ಆಯ್ತಾ? ಚಾ ನೀವು ಕುಡಿಸ್ಬೇಕು, ಮುಗಿದ್ರೆ ನಾ ಕುಡ್.
ಪಂಚಸ್.
ನೀನು
ನಾವೆಲ್ಲ
ಇವೇನು ಕೊಡವು ಇವರೇ? ಏ ಬರ್ಲ, ಏ ಬಾ ಬರ್ರಿ ನೀವೇ. ಏ ಬರ್ರಿ.
ಮಾಡ್ಕತ್ತೀನಿ.
ಅದೇ ಅದೇ ಕೇಳಕ, ನಾವು ಅದೇ ಕೇಳಕತ್ತೀವಿ. ಬೇಡ ಬೇಡ್ರಿ ನೋಡ.
ಹಾ, ಬೇಡ ಬೇಡ ಬೇಡ.
ಹಂಗೆ ಎದಕ್ ನಡ್ದು?
ಆಗರ ಆಗರ.
ಬೇಡ್ರಿ.
ಇವರು ಒಂದು ಹಾಕ್ರಿ, ಯಾರು ಮಾತಾಡ್ತಾರ ಇವ್ರು?
1.30 ಏನ್ರಿ? ಹ್ಞೂ ರೀ.
ಆ ಕಡೆ ಹೋಗ್, ಬೇಡ, ಅಲ್ಲಿ ಹೋಗು.
ಕೋಡ್ ಕೆತ್ತಕತ್ತಾರ ನೀವು? ಹಾ, ಕೋಡ್ ಕೆತ್ತಕತ್ತಾರ. ಹಲೋ ಬರೋಣ.
ಪೇಪರ್ ಹಾಕ್ತಾರಲ್ರಿ?
ಹ್ಞೂ ರೀ, ಲೋಕಲ್ ACS KADAKOL ಅಂತೇಳಿ.
ಹಾಂ,
ಹ್ಞೂ, ಯಾವ್ರಿ ಕಾಕ?
ಖಾನಾಪುರ,
ಖಾನಾಪುರ,
ಕನ್ನಡ ಖಾನಾಪುರ.
ಕರ್ನಾಟಕ ಖಾನಾಪುರ. ಹ್ಞೂ ಹ್ಞೂ ಹ್ಞೂ.
ಎರಡು ಬದಲಿ ಹಾಕಿ ಇವು ತೊಗೊಂಡೆವು.
ಹೌದ್ರಾ? ಎಷ್ಟು ಕೊಟ್ರಿ ಇವು?
ಅವು ಮ್ಯಾಲೆ 25,000 ಕೊಟ್ಟೆವು.
ಎಷ್ಟು ಕೊಟ್ರಿ? 25 ರೀ.
ಹಾಂ,
ಇವು ತೊಗೊಂಡಿದ್ದು ಎಷ್ಟು ಫಸ್ಟ್?
ಇಲ್ಲಿ ಅವು ಎರಡು ಎತ್ತು ಕೊಟ್ಟು 25,000 ಕೊಟ್ಟು.
ಅವು ಕೊಟ್ಟು ತೊಗೊಂಡ್ರಿ. ಹಾಂ ಹಾಂ ಹಾಂ.
ನ್ಯೂಸ್ದಾಗ ಹೋಗ್ತ, ನ್ಯೂಸ್ದಾಗ.
ಬರ ಯಾವ ಊರು ಇವು?
ಖಾನಾಪುರ ರೀ.
ಖಾನಾಪುರಂದ.
ಹ್ಞೂ, ಕರ್ನಾಟಕ ಖಾನಾಪುರ.
ಹಾಂ ಹಾಂ ಹಾಂ, ಬರ ಬರ.
ನೀವು ಯಾರು ಅಣ್ಣ?
ಕಡ್ಕೊಳ್ದವ್ರಿ
ನ್ಯೂಸ್ ಮಾಡೋದ ಅಣ್ಣ ಇವು.
ಅಂದ್ರೆ ಈಗೇನು ಕೋಡ್ಕೆ ಎಣ್ಣೆ ಹಚ್ಚಾಕತ್ತೀರಿ ಅವಕ್ಕೆ?
ಹ್ಞೂ ರೀ.
ಯಾಕೆ ತಂಪು ಸಂಬಾರ?
ಅದು ಒಂದು ಸ್ವಲ್ಪ ಈ ಕಲರ ಸರಿ ಇಲ್ರಿ, ಅದಕ್ಕೆ ಪಾಲಿಸ್ ತೆಗೆದು ಬಿಡುದ್ರಿ.
ಹಾಂ ಹಾಂ ಹಾಂ. ಮ್ಯಾಗ ಅದು ಕೋಡಿಂದ್ರೆ.
ಹಾಂ ರೀ.
ಹಾಂ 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 ಹಾಂ. ಈಗ ಅದಕ್ಕೆ ಎಣ್ಣೆ ಹಚ್ಚ
ಇದನ್ನು ಇದೊಂದು ಜೋಡಿ ರೀ ಇವು.
ನೀವು ಜಾಡಿ ಜೋಡಿಯರ್ರಿ.
ಹಾಂ ರೀ.
ಹ್ಞೂ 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 ಹ್ಞೂ. ಕಟ್ಟಿ ನೋಡಿ, ಇದು ನೋಡ್ರಿ ಗಾಡಿ ಕಟ್ಟಿ ಹೋಗಿ ನೋಡಿರಿ.
ಹಾಂ, ಗಾಡಿ ಉಂಡು ನೋಡೀವ್ರಿ. ಹ್ಞೂ ರೀ, ಚಲೋ ಅವ್ರಿ.
ಹಾಂ ಹಾಂ, ಚಲೋ ಅಲ್ಲ ರೋಟ.
ಹ್ಞೂ, ಬೇಸ್ ಒಂದು ನಂಬ್ರ ಹೋಗೇ ಬಂದವ್ರಿ.
ಬರ ಹೋಗಿ ಬಂದವ್ರೆ. ಹಾಂ, ಏನು ನೀವು ಹೋಗಿದ್ರೇನ?
ಹ್ಞೂ ರೀ, ನಾವೇ ಹೋಗಿದ್ವಿ.
ನೀವು ಹೋಗಿದ್ರಿ? ಹಾಂ ಹಾಂ, ಅದೇ ಅಂತೀನಿ.
ಹಾಂ,
ಅಂದ್ರೆ ಈಗ ಎತ್ಕೊ ತೊಗೋಕಿನ ಮುಂಚೆ ಹೆಂಗೆ ಏನು ಚೆಕ್ ಮಾಡ್ಬೇಕು ರೀ ಮಾಡ್ಬೇಕಾರ?
ಅವೆಲ್ಲ ಸುಳಿ ಸೂತ್ರ ಮತ್ತು ಏರಿದು ಮಾಡೋದು ಎಲ್ಲ ಚೆಕ್ ಮಾಡ್ಕೋಗ್ರೆ.
ಹಾಂ ಹಾಂ.
ಚೆಕ್ ಮಾಡ್ಕೊಂಡಿಕ್ಕೆ ಮುಗಿದು ಅಂದ್ರೆ ಹಿಂದಗಡೆ ಗಾಡಿ ಹೂಡಿ ನೋಡುದು.
ಗಾಡಿ.
ಒಂದ್ ಗಾಡಿಯಾಗ ಏನಾರ ಪಾರ್ಟ್ ಬತ್ತಂದ್ರೆ ಮತ್ತೆ ಹೊಳ್ಳಿ ಬಿಡ್ಬೋದು ನಾವು.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ನಮ್ಗೆ ಎರಡು ಕಡೆ ಹೂಡಿ ನೋಡ್ದೆವು, ಚಲೋ ಅದು ತೊಗೊಂಡ್ಬಿಟ್ಟೆವು.
ಹ್ಞೂ ಹ್ಞೂ. ಅಂದ್ರೆ ಫಸ್ಟ್ ಚೆಕ್ ಮಾಡಾರಲ್ಲ, ಇವೇ ಚೆಕ್ ಮಾಡ್ತಾರೆ ಎತ್ತೋ ತೊಗೋರು.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಕಾಲ ಬಂದೋಬಸ್ತ್ ಪೂರಾ ಮುದ್ದಿ ಗುರ ಇರ್ಬೇಕ್ರಿ, ಹಿಂಗೆಲ್ಲ ಚಂದ ಇರ್ಬೇಕ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಗಿಳಕ ಹೊಲಗಳದ ಹೊಡ್ಯಾಕ ಚಂದ ಇರ್ಬೇಕು.
ಹ್ಞೂ. ಹೌದು ಹೌದು.
ಅವೆಲ್ಲ ಚೆಕ್ ಮಾಡಿ.
ಈ ಗಳೆ ಕಡ್ದಾಗ ಯಾಸಿ ಹೋಗಿರ್ತಾವ.
ಹ್ಞೂ ರೀ, ಅದಕ್ಕೆ ಚಲೋ ಒಂದೇ ವಾಹನ ಹಿಂಗೆ ತಗೋ.
ಹ್ಞೂ ಹ್ಞೂ ಹ್ಞೂ. ಹೌದು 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 ಹೌದು. ಬರಬರ ಬರಬರ.
ಹಾಂ ರೀ, ಬಾಯ್ಗುಡಿ ಅವ್ರಿ, ಬಾಯ್ಗುಡಿ ಅವ್ರಿ.
ಎಷ್ಟು ಸಲ ರೀ ಬಾಯಿ ಅವು ಹೆಂಗೆ ಹಲ್ಲು ಹೆಂಗೆ ಹೆಂಗೆ ರೀ ಅವು ಲೆಕ್ಕ?
ಹ್ಞೂ, ಅವು ಏನು ಮ್ಯಾಲ ಮುಗ್ದ ಹಿಡಿದಕ್ಕೆ ಇದು ಹಿಂಗ ಸ್ವಾಟಿ ತೆಗೆದಕ್ಕೆ ಎಣಸ್ಬೋದು.
ಹಾಂ ಹಾಂ.
ಹಾಂ ಹಾಂ ರೀ.
ಎಷ್ಟು ಹಲ್ಲು ಇರ್ತಾವ್ರಿ ಹೆಂಗೆ ಅವು? ಅವು ಹೆಂಗೆ ಹಲ್ಲ ಎಷ್ಟು ಹಲ್ಲು ಯಾವ ಥರ?
ಅವು ಈ ಸಣ್ಣ ಹುಡುಗರು ಇದ್ದಾಗ ಬಿದ್ದು ಬಿದ್ದು ಬರ್ತಾವಲ್ರಿ, ಹಂಗೇನದ ಒಂದೊಂದು ಹಲ್ಲು ಬಿದ್ದು ಎರಡು ಒಮ್ಮೆ ಬೀಳ್ತಾವ್ರಿ.
ಹಾಂ ಹಾಂ ಹಾಂ. ಹೌದ್ರಾ?
ಆ ಎರಡು ಬಿದ್ದಕ್ಕೆ ಬಂದು ಅಂದ್ರೆ ಎರಡು ಹಲ್ಲಿ ಅಂದಂಗ್ರಿ.
ಹಾಂ ಹಾಂ ಹಾಂ.
ಮತ್ತೆ ನಾಲ್ಕು ಮತ್ತೆ ಮಗ್ಗಲ್ದಾಗ ಎರಡು ಒಂದೊಂದು ಬಿದ್ದು ಅಂದ್ರೆ ನಾಲ್ಕಲ್ಲಿ ಅಂದಂಗ. ಹಾಂ ರೀ, ಬಿದ್ದು ಬರ್ಬೇಕ್ರಿ ಅವು.
ಅಬಾವು ಹೆಂಗವ್ರಿ ಅವು?
ಅಂದಾಗ ನಾಲ್ಕಲ್ಲಿ ಎರಡಲ್ಲಿ ಹೆಂಗ
ಅಬಾವು ಮತ್ತು ಮುಂದೆ ಹಲ್ಲು ಭಾಳ ಕಾಣತ್ತಲ್ರಿ ಅವು ಹೆಂಗವು?
ಅದು ಇದು ಮುಗ್ದ ಹಿಡ್ದಾರಲ್ರಿ.
ಆಗ ಹಂಗೆ ಕಾಣ್ತಾವನ? ಬರ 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 ಬರ.
ಹಾ, ಏನಿಲ್ಲಪ್ಪ, ಎಲ್ಲ ನಿಂದೆ ನೋಡ ಅವತ್ತು.
ಏನದ ಅವದ?
ಇವ್ರದೇ ಆವಾಜ.
ಏ ಅಣ್ಣ, ಮಾ ಬಿರ್ಸ ಮಾಡ್ಯಾನ ಎತ್ತ, ಮಾ ಬಿರ್ಸ ಮಾಡ್ಯಾನ ಎತ್ತ.
ಓ. ಹಾಂ.
ಏ ಮತ್ತೆ ರೈತರು
ಹ್ಞೂ, ಅದೇ ಬೇನ್ ಅವರೇ ಅಲ್ಲ ಮತ್ತ. ಯಾವ ಊರು ಅದು? ಬೊಮ್ಮನಗೂಡ, ಬ್ರಹ್ಮದೇವ್ರ ಮಾಡುವ ಇಲ್ಲಿ. ಹಾಂ ಹಾಂ, ಬರ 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 ಬರ. ಇವತ್ತು ತೊಗೊಂಬಂದ್ರೆ? ಹ್ಞೂ ಹ್ಞೂ. ಏನು ಇದು ಬಾಲ ಕಟ್ಟಾಗಿದೆ? ಏನು ಬಾಲ ಕಟ್ ಮಾಡ್ರಲ್ರಿ ಇದಕ್ಕೆ? ಏನು ಆಗೈತೇನ? ಹಾಂ, ಏನು ಆಗೈತೇನ? ಕಟ್ ಮಾಡ್ರಿ ಬಾಲ. ಹಾಂ ಕಾಕ, ಯಾವ್ರಿಂದ ಬಂದ್ರಿ?
ಹೆಂಗಂಚ್ರಿ?
ಇಲ್ಲೇ ರೀ. ಹಾಂ ಹಾಂ, ನಿಮ್ದು ರೀ? ಇಲ್ಲೇ ಯಂಕಂಚಿನ ಫಿಕ್ಸ್ ಆಗಿಬಿಟ್ರಿ. ಎಲ್ಲೇ ಹಾಕೋಗಳು ಒಂದು ತೊಗೊಂಬಂದಿರಿ? ಹೆಂಗೆ ರೇಟ್ ಏನ್ರಿ ಅದು? ಹೋ ರೀ, 70 ರೀ. ಇವು ಕಾಕಾರ ಹೇಳ್ತಾರ?
ನಾವು ಎತ್ಗಳು 2.70 ಹೇಳೀನಿ ಇವು.
2.70 ಹೇಳಿರಿ?
ಎರಡು ಕರ್ಗೋಳ್ರಿ ಇವು.
ಅಬ್ಬಬ್ಬ, ಹ್ಞೂ, ಏನ್ರಿ ಅಂತ ವಿಶೇಷ?
ಹಾಂ, ಅವು ಮುಂದ್ ಮೇಸರ ಅವು ಭಾಳ ಕಿಮ್ಮತ್ತಿನ ಆತಾವ್ರಿ ಅವು. ಯಾವಾರಿ ದನವ.
ಅಲ್ಲ, ಈಗ ಆ ರೇಟಿಗೆ ಅದಕ್ಕೆ ಯಾವ ರೇಂಜ್ ಹೆಂಗೆ ಅಂತ ಅವು?
ಮುಂದವು ನೋಡ್ರಿ, ಆರಲ್ಲಿ ಬಂದಾಗ ಯಾವ ಮನ್ಸಿತ್ನಾರ ಒಂದೊಂದೇ ದೀಡ್ ಕೊಯ್ತಾನ್ರಿ ಅವು.
ಹಾಂ ಹಾಂ ಹಾಂ.
ಹಾ,
ಓ, ಈ ಏಸಲ್ಲಿನವ್ರಿ?
ಇನ್ನ ಹಲ್ಲ ಹಚ್ಚಿಲ್ರಿ ಅವು, ಇನ್ನ ಹಲ್ಲ ಹಚ್ಚಿಲ್ಲ.
ನಾಲ್ಕು ಒಂದು ಅಬ್ಬ ನೋಡಕ್ಕೆ ಕಾಣ್ತ ನೋಡ್ರದು. ಹ್ಞೂ ಹ್ಞೂ
ಯಾವಾರಿ ದನ ರೀ, ಮುಂದ್ ಮೇಸರ ಗಳೆ ಗಾಡಿ ಸುದ್ದ ಹೋತಾವ್ರಿ ಕಿಲಾರಿ ಕಿತ.
ಹಾಂ ಹ್ಞೂ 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 ಹ್ಞೂ
ಹಾ, ಕಾಲಾಗ ಭಾಳ ಸುದ್ದ ಇರ್ತಾವ, ಕಾಲಾಗ ಹೊಳ್ಳಲ್ರಿ ಅವು.
ಹ್ಞೂ. ಗಳೆ ಗಾಡಿಗೆ?
ಏ ಗಳೆ ಗಾಡಿ ಬೆಕ್ಕದ ಹೊಡ್ರಿ ನೀವು, ಕಂಕರ್ದಾಗ ಹೊಡ್ರಿ, ಡಾಂಬರ್ ರೋಡ್ ಮೇಲೆ ಹೊಡ್ರಿ, ಬೆಕ್ಕದಲ್ಲಿ ಹೊಡ್ರಿ ಅವು.
ಹ್ಞೂ ಹ್ಞೂ. ಫುಲ್ ಬಿರ್ಸೋದಂಗೆ ಆಯ್ತು ಲೆಕ್ಕಮ್ಯಾಗ.
ಹ್ಞೂ ಹ್ಞೂ.
ಓ, 2.40 ಬಂದು ಬಿಡ್ಬೇಕಂದ್ರಿ. ಅಬ್ಬಾ, ಹಾಂ. ಅದಕ್ಕೆ ಕೇಳಿದೆ, ಯಾಕಂದ್ರೆ ರೇಟ್ ಇಷ್ಟ ಜಂಪ್ ಅದಲ್ಲ, ಅದಕ್ಕೆ ಏನಂತ ವಿಶೇಷ ಅದಾವ ಅಂತ ಅನ್ಕೊಂಡೆವು.
ಹಚ್ಚಿವ್ ರೇಟ ನೋಡಿ.
2.40 ಬಂದು ಬಿಡ್ತೀರಿ. ಮತ್ತು ನಿಮ್ಮ ನಂಬರ್ ಹೇಳ್ರಿ, ಯಾರೇ ಮತ್ತೆ ಕಾಲ್ ಮಾಡಿ ಕೇಳಿದ್ರೆ ಕೇಳಿ ನಿಮ್ಗೆ.
ಹಾಂ
7019830430. ಅಂದ್ರೆ ಅವ್ರು ಏನಾರು ಕಾಲ್ ಮಾಡ್ರೆ ನಡೀತದೆ ನಿಮ್ಗೆ, ಮಾತಾಡ್ಬೋದು ಬೇಕಾದ್ರೆ ನಿಮ್ಗೆ.
ಹಾಂ
ತಡಿ ತಡಿ, ಬಂದೆ ಬಂದೆ.
ಹಾಂ.
ಯಂಕಂಚರ್, ಓಕೆ, ಬೀರು ಯಂಕಂಚರ್. ಸರಿ ಸರಿ, ನಡಲ್ರಿ ಅಲ್ಲಿ. ನಮ್ಮ ಹೇಳ್ರಿ.
1.20 ರೀ.
1.20 ರೀ. ಏನು ಎಕ್ಸಾಕ್ಟ್ ಅಷ್ಟೇ ರೀ? ಹೆಚ್ಚು ಮಾಡ್ತೀರಿ?
ಹಾಂ, ಹೆಚ್ಚು ನಡೀರಿ ವ್ಯವಹಾರದಾಗ.
ಹೆಚ್ಚು ಮಾಕೈತಿ.
ಹ್ಞೂ ರೀ, ನಡೀರಿ.
ಹಾಂ ಹಾಂ ಹಾಂ. ಹ್ಞೂ, ಎಷ್ಟು ತಂದು ಎತ್ಕೊಳ್ರಿ?
ಎರಡೇ ಅದ ರೀ.
ಎರಡೇ ರೀ.
ಮತ್ತೆ ಯಾರೇ ಬಂದ್ರಿ ಕಾಕ? ಮತ್ತೆ ಯಾರೇ ಬಂದಿರಿ? ಎಷ್ಟು ಮಂದಿ? ನಾಲ್ಕು ಮಂದಿ ರೀ. ಕೈನೂರು ಅಂದ್ರೆ? Okay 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 okay. ಹ್ಞೂ.
ಆಯತ್ನವನೇ ಮಾಡಕತ್ತಮೇನ್ರಿ?
ಇಲ್ಲ.
ಇಲ್ಲ.
ಅಣ್ಣ, ಯಾವ ರೀ?
ಯಂಕಂಚಿರಿ ಅಣ್ಣ.
ಇಲ್ಲ, ಯಂಕಂಚಿ.
ಹಾಂ, ಇದು ಹೆಸರು ಪ್ರಕಾಶ್ ಶವಣಪ್ಪ ಉಪ್ಪ.
ಹೆಸರಣ್ಣ? ಪ್ರಕಾಶ್ ಅಂತ ಹೇಳಿ.
ಹಾಂ.
ಅಂದ್ರೆ ಎಷ್ಟಕ್ಕೆ ಹೆಂಗೆ ಮುಗ್ಸಿರಿ ಏನು?
ಇವು 1.80 ಹೇಳ್ತೀವಿ ಅಣ್ಣ ರೇಟ್.
ಒಂದೇ ಮಚ್ಚ ಹೇಳಿರಿ.
ಹ್ಞೂ ರೀ.
ಹಾಂ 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 ಹಾಂ. ಏ ಕೇಳ್ಯಾರ?
ಹಾಂ ರೀ, 1.30 ರೂಪಾಯಿ ಕೇಳ್ಯಾರ.
1.30 ಕೇಳ್ಯಾರ ರೀ.
ಹಾಂ.
ಈಗ ಯಾರು ಕೇಳ್ತಿರಪ್ಪ, ನಿಮ್ಮ ನಂಬರ್ ಕೊಡ್ಬೋದಲ್ಲ ಅವ್ರಿಗೆ?
ಹಾಂ, ಕೊಡಿ.
ಹೇಳ್ರಿ ನಂಬರ.
ನಂಬರ್ 6363 ರೀ.
6363.
448066.
4480.
66.
66.
ಹಾಂ.
ಇವಾಗೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಣ್ಣ?
ಇವಕ್ಕೆ ಇದು ನೋವು ತರ್ತೀವಿ ರೀ, ನೋವು ತಿಡ್ತೀವಿ.
ಹಾಂ, ಈಗ ಬರಾಗಾದ್ರೆ ನೀವು ಗಾಡಿ ತೊಗೊಂಬಂದಿರಿ?
ಹಾಂ, ಗಾಡಿ ತೊಗೊಂಬಂದಿರಿ.
ಓ ಹೋ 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 ಹೋ. ಎಲ್ಲ ಹೈರಾಣ ನೋಡ್ರಿ.
ಹಾಂ, ಹೆರಾನ್ ರೀ.
ಹಾಂ, ನಮ್ಮ ರೇಟಿಗೆ ಅವ್ರು ಬರಲ್ಲ, ಅವ್ರ ರೇಟಿಗೆ ನಾವು ಬರ್ತಾಳ ಆಗಲ್ಲ.
ಹೆರಾನ್ ರೀ. ಹಾಂ, ಆ ರೇಟಿಗೆ ನಾವು ಏನು ಮಾಡೋದ್ರಿ ಸುಮ್ಮನೆ.
ಏ ನಾಲ್ಕು ತೊಗೊಳ್ರ?
ಹ್ಞೂ, ನಾಲ್ಕು ಆರು ಅವ್ರಿ ಸರ್, 12 ಅವ್ರಿ.
ಆರು ಅದಾವ್ರೆ.
ಹ್ಞೂ ರೀ.
ಇವು ಹೆಂಗೆ ರೇಟ್ ಡಿಫ್ರೆಂಟ್ ಬೇರೆ ಬೇರೆ ಅನ್ರಿ?
ಹ್ಞೂ, ಡಿಫ್ರೆಂಟ್ ಬೇರೆ.
ಅವು ಕೇಟ್ ಇವು ಕೇಟ್ರಿ?
ಇವಕ್ಕೆ 1.80 ರೀ ಸರ್, ಇವಕ್ಕೆ 1.40, ಇವಕ್ಕೆ 1.15 ಹೇಳೀನಿ ಸರ್.
ಇವು 1.40 ರೀ ಇವು?
ಹ್ಞೂ, ಇವು 1.40. ನಾಲ್ಕಲ್ಲಿ ಆರಲ್ಲಿ ಅವ್ರಿ ಸರ್.
ನಾಲ್ಕಲ್ಲ ಆರಲ್ಲ ರೀ.
ಹಾಂ, ಇವು ಕಡೆಯಲ್ಲಿ ಗಿಡವ್ರಿ.
ಅವು ರೀ? ಅವು ಅಷ್ಟು ಅವು?
ಅವು ಕಡೆಯಲ್ಲಿ ಗಿಡವ್ರಿ ಸರ್.
ಅವು ಹಾಂ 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 ಹಾಂ.
ಹಾಂ.